ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ನಾವು ನಮ್ಮ 10ನೇ ತರಗತಿಯಲ್ಲಿ ಬಹು ದೊಡ್ಡದಾದಂತಹ ಅಷ್ಟೇ ಮುಖ್ಯವಾದಂತಹ ಪಾಠ ನಿಯಂತ್ರಣ ಮತ್ತು ಸಹಭಾಗಿತ್ವವನ್ನ ಇದುವರೆಗೂ ಕಲಿತಾ ಇದ್ವಿ. Control and coordination ಅನ್ನುವಂತಹ ಅರ್ಥ ಬರುತ್ತೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂದ್ರೆ. ಈಗ ಈ ಒಂದು ಪಾಠದ ಕೊನೆಯ ಹಂತವನ್ನ ಅಥವಾ ಆಲ್ಮೋಸ್ಟ್ ಮುಗಿಸ್ಬಿಟ್ಟಿದೀವಿ ಈ ಒಂದು ಪಾಠವನ್ನ. ಜಸ್ಟ್ ಒಂದು ಸಮರಿಯನ್ನ ನಿಮ್ಗೆ ಹೇಳ್ಬೇಕು, ಒಂದು ಕನ್ಕ್ಲೂಡ್ ಅನ್ನ ಮಾಡ್ತಾ ಹೋಗ್ಬೇಕು. ಈಗ ಇದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಸಿಮ್ಯುಲೇಷನ್ ಅನ್ನ ನಾನು ಹುಡುಕುವಂತಹ ಪ್ರಯತ್ನವನ್ನ ಮಾಡಿದೆ. ಅದಲ್ಲಿ ನನ್ಗೆ ಬಹಳ ಸಮಂಜಸವಾದದ್ದು ಮತ್ತೆ ನಮ್ಮ ಮೆದುಳು ಅನ್ನೋದು, the human brain, how does it work, ಅದು ಹೇಗೆ ರಿಫ್ಲೆಕ್ಟ್ ಆಗುತ್ತೆ ಅನ್ನೋದ್ರ ಕುರಿತು ಒಂದು ಸಂಕ್ಷಿಪ್ತವಾದಂತಹ ವಿಷಯವನ್ನ ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಹೇಳಿದಾಗ, ಈ ಬಣ್ಣಗಳನ್ನ ಗ್ರಹಿಸುವಂತಹ ಶಕ್ತಿ ನಮ್ಮಲ್ಲಿ ಏನಿದೆ ಅದನ್ನ ನಿಮ್ಗೆ ವ್ಯಕ್ತಪಡಿಸೋಣ ಅನ್ನುವಂತಹ ಕಾರಣಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ತವಾದಂತಹ ಸಿಮ್ಯುಲೇಷನ್ ಅನ್ನ ನಾನು ನಿಮ್ಗೆ ತೋರಿಸ್ತೀನಿ ಈಗ. ಸೊ ಎಲ್ಲಾರ್ಗೂ ನನ್ನ ಸ್ಕ್ರೀನ್ ಕಾಣ್ತಾ ಇದೆ ಅಂತ ಭಾವಿಸಿದ್ದೀನಿ. ಸೊ ಈ ಒಂದು ಸ್ಕ್ರೀನ್ ಅನ್ನ ನೋಡಿದಾಗ ಇಲ್ಲಿ ಒಬ್ಬ ವ್ಯಕ್ತಿಯನ್ನ ನೀವು ಕಾಣಬಹುದು. ಸೊ ವ್ಯಕ್ತಿಯನ್ನ ಈ ರೀತಿಯಾಗಿ ನೋಡೋ ಬದಲು ಈ ತರನಾಗಿ ತೋರಿಸಿದಾಗ ಅಲ್ಲಿ ನಮ್ಮ ಹ್ಯೂಮನ್ ಬ್ರೈನ್ ಅಥವಾ ಮಿದುಳು ಅನ್ನ ನಾವು ಕಾಣಬಹುದು. ಈ ಭಾಗವನ್ನ ನಾವು ಮಹಾ ಮಸ್ತಿಷ್ಕ ಅಂತ ಕರಿತೀವಿ. ಈ ಭಾಗ ಹೊರಗಡೆ ಲೈನಿಂಗ್ ಏನ್ ಕೊಟ್ಟಿದ್ದಾರೆ ಅದನ್ನ ತಲೆ ಬುರುಡೆ ಅಥವಾ ಕಪಾಲ ಅಂತ ಕರಿತೀವಿ. ಈ ಭಾಗ ಏನಿರುತ್ತೆ ಇದು ಮಧ್ಯದ ಮೆದುಳಾಗಿರುತ್ತೆ. ಸೊ ಇಲ್ಲಿ ಆ ಮೆದುಳ ಬಳ್ಳಿಯನ್ನ ಅವ್ರು ತೋರಿಸಿಲ್ಲ, because ಇಲ್ಲಿ ಅವರ ಮೇನ್ ಇಂಟೆನ್ಷನ್ ಇದ್ದಿದ್ದು ಬಣ್ಣಗಳ ಗ್ರಹಣ ಅನ್ನೋದು ಹೇಗಾಗುತ್ತೆ ಅಂತ. ಸೊ ಈ ಜಾಗದಲ್ಲಿ ನಿಮ್ಮ ಮಿದುಳ ಬಳ್ಳಿ ಇರುತ್ತೆ. ಅದಕ್ಕೆ ಎಲ್ಲ ಹೇಳ್ತಾರೆ ಕತ್ತ ಭಾಗಕ್ಕೆ ಹೊಡಿಬಾರ್ದು. ಈಗೇನಾದ್ರು ಸಿಟ್ಟು ಬಂದಾಗ ಕತ್ತಿನ ಭಾಗಕ್ಕೆ ಅಥವಾ ತಲೆಯ ಭಾಗಕ್ಕೆ ಹೊಡೆದಾಗ ಅಲ್ಲಿ ಮಿದುಳಿನ ನರಗಳಿರುತ್ತೆ, ಅವಕ್ಕೆ ತೊಂದ್ರೆ ಉಂಟಾಗುತ್ತೆ. ಆ ಕಾರಣಕ್ಕೆ ಅಲ್ಲಿ ಹೊಡಿಬಾರ್ದು ಅಂತ ಹೇಳ್ತಾರೆ. ಮತ್ತೆ ನಿಮ್ಗೆ ಈ ಮುಂಭಾಗದಲ್ಲೇ ಪಿಟ್ಯುಟರಿ ಗ್ಲ್ಯಾಂಡ್, ಹೈಪೋಥಲಮಸ್ ಇರುತ್ತೆ. ಜೊತೆಗೆ ಮುಮ್ಮೆದಳು ಹಾಗೂ ಹಿಮ್ಮೆದಳು ಅಂತ ಇರುತ್ತೆ. ಸೊ ಈ ಕಣ್ಣಿನ ಗುಡ್ಡೆ ಏನಿದೆ, ಸೊ ಆ ಕಣ್ಣಿನ ಗುಡ್ಡೆಯಿಂದ ಬರುವಂತಹ ನರಗಳು ಡೈರೆಕ್ಟ್ ಆಗಿ ಇಲ್ಲಿ ನೀವು ಬಳ್ಳಿಯ ರೀತಿಯಲ್ಲಿ ಕಾಣಬಹುದು, ಕನೆಕ್ಟ್ ಆಗಿರುತ್ತೆ ಮಿದುಳ ಬಳ್ಳಿಗೆ.
ಈಗ ಸಂವೇದನೆಯ ಮಾಹಿತಿ, ಸೆನ್ಸಿಟಿವ್ ಇನ್ಸ್ಟ್ರಕ್ಷನ್ ಅರ್ಥೈಸುವಂತಹ ಭಾಗ ಈ ಮೆದುಳಿನ ಮುಮ್ಮೆದಳಾಗಿರುತ್ತೆ. ಅರ್ಥ ಆಯ್ತಾ? ಶ್ರವಣ, ವಾಸನೆ, ದೃಷ್ಟಿ ಮತ್ತಿತರ ಕಾರ್ಯಗಳ ವೈಶಿಷ್ಟ್ಯತೆಯನ್ನು ಪಡೆದಿರುವಂತಹ ಪ್ರದೇಶ ಇದು. ಸೊ ಇದು ಗ್ರಾಹಕ ಜೀವಕೋಶಗಳಿಂದ, ಗ್ರಾಹಕ ಜೀವಕೋಶಗಳು ಅಂದ್ರೆ ರಿಸೀವರ್ಸ್, ಯಾವುದು ರಿಸೀವ್ ಮಾಡುತ್ತೆ ವಿಷಯಗಳು. ಗ್ರಾಹಕ ಜೀವಕೋಶಗಳಿಂದ ಸಂವೇದನ ಆವೇಗವನ್ನ ಸ್ವೀಕರಿಸುವ ಪ್ರದೇಶಗಳು ಈ ಮುಮ್ಮೆದಳು ಅಂತ ಏನ್ ಕರಿತೀವಿ ಅವುಗಳಲ್ಲಿ ಇರುತ್ತೆ. ಮುಮ್ಮೆದಳಿನ ಬೇರೆ ಬೇರೆ ಪ್ರದೇಶಗಳು ಅಂದ್ರೆ ಶ್ರವಣ, ವಾಸನೆ, ದೃಷ್ಟಿ, ಆವೇಗವನ್ನ ಸ್ವೀಕರಿಸುವ ಮತ್ತೆ ಅವಕ್ಕೆ ಅರ್ಥ ನೀಡುವ ಸಾಮರ್ಥ್ಯ ಉಳ್ಳವು ಆಗಿರುತ್ತೆ. ಉದಾಹರಣೆಗೆ ನಾವು ಮನೇಲಿ ಈಗ ಕಾಫಿ ಮಾಡ್ತಾ ಇದ್ದಾರೆ ಅಂದಾಗ ಕಾಫಿದೊಂದು ಸುವಾಸನೆ ಇರುತ್ತೆ. ಇಲ್ಲ ಮೇಡಮ್, ಇನ್ನೂ ಸ್ಟ್ರಾಂಗ್ ಆಗಿ ಏನಾದ್ರೂ ಹೇಳಿ. ಸರಿ, ಮನೆಯಲ್ಲಿ ಈಗ ಏನೋ ಒಂದು ಸಿಹಿ ಖಾದ್ಯವನ್ನ ಮಾಡ್ತಾ ಇದ್ದಾರೆ, ಕೊಬ್ಬರಿ ಮಿಠಾಯಿ ಮಾಡ್ತಾ ಇದ್ದಾರೋ, ಕರ್ಜಿಕಾಯಿ ಮಾಡ್ತಾ ಇದಾರೋ, ಅಥವಾ ಹೋಳಿಗೆ ಮಾಡ್ತಾ ಇದ್ದಾರೋ, ಅದ್ರ ಸಿಹಿಯ ವಾಸನೆ ನಮ್ಗೆ ಹೊಡೆಯುತ್ತಲ್ವಾ? ಆ ರೀತಿಯಾಗಿ ಗ್ರಾಹಕಗಳು. ಅದೇ ರೀತಿ ಕಣ್ಣಿಗೆ ಬಣ್ಣವನ್ನ ಬಿಟ್ಟಾಗ, ಯಾವ ಬಣ್ಣ ಬಿಟ್ಟಿದ್ದೀನಿ ಇಲ್ಲಿ? ಅರಿಶಿಣ. ಯಾವ ಬಣ್ಣ ನಮ್ಮ ಮೆದುಳು ಗ್ರಹಿಸಿದೆ? ಅರಿಶಿಣ ಅಲ್ವಾ? ಸೊ ಈ ರೀತಿ ಬಣ್ಣವನ್ನ ಬಿಟ್ಟಾಗ ಬಣ್ಣವನ್ನ ಗ್ರಹಿಸುವಂತಹ ಕಲೆ. ಇದು ಟಾರ್ಚ್ ಆಗಿರುತ್ತೆ. ಟಾರ್ಚ್ ನಿಂದ ಬಣ್ಣ ಏರಿ ಬರುತ್ತೆ. ಸೊ ಇಲ್ಲಿ ಬಣ್ಣಗಳನ್ನ ಫಿಲ್ಟರ್ ಮಾಡಬಹುದು. ಸೊ ಫಿಲ್ಟರ್ ಅನ್ನೋದನ್ನ ಆನ್ ಮಾಡಿದ್ರೆ ಇಲ್ಲೊಂದು ಫಿಲ್ಟರ್ ತರ ಕಾಣುತ್ತೆ. ಸೊ ಅಲ್ಲಿಗೆ ನೀವು ಯಾವ ಬಣ್ಣವನ್ನ ಹಾಕಿದ್ರು ಕೂಡ ಆ ಬಣ್ಣ ಬರೋದಿಲ್ಲ. ಈ ಬಣ್ಣಕ್ಕೆ ನಾವು ನೀಲಿ ಬಣ್ಣ ಹಾಕಿದ್ರೆ ಬರುತ್ತೆ, ನೀಲಿ ಬಣ್ಣ. ಕೆಂಪು ಬರೋದಿಲ್ಲ. ಇಲ್ಲಿ ಕೆಂಪು ಹಾಕಿದ್ರೆ ಕೆಂಪು, ಕೇಸರಿ ಬರುತ್ತೆ. ಆ ರೀತಿಯಾಗಿ ಫಿಲ್ಟರ್ ಅನ್ನ ನಾವು ಬಳಸ್ತಾ ಹೋಗಬಹುದು. ಅದೇ ರೀತಿ ಬಿಳಿಯ ಬಣ್ಣವನ್ನ ಕೂಡ ನಾವು ಹೇಳ್ತಾ ಹೋಗಬಹುದು. ಸೊ ಬಿಳಿಯ ಬಣ್ಣವನ್ನ ಎಲ್ಲಾ ಬಣ್ಣದ ತಾಯಿ ಬಣ್ಣ ಅಂತ ಕರಿತೀವಿ. We call white as the mother of all the colours. ಏತಕ್ಕೆ ಕರಿತೀವಿ ಅದು ನೆಕ್ಸ್ಟ್ ಸಿಮ್ಯುಲೇಷನ್ ಅಲ್ಲಿ ನಾವು ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ನಾವ್ ಏನ್ ಗ್ರಹಿಸ್ಕೊಬೇಕು, ಕಣ್ಣಿಗೆ ಬಿಟ್ಟಂತಹ ಈ ಬೆಳಕು, ಯಾರು ಇದನ್ನ ಮನೇಲಿ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ಓಕೆ ಮೇಡಮ್ ಹೇಳ್ತಾ ಇದಾರೆ ಒಂದ್ ಬಲ್ಬ್ ತಗೊಂಬರೋಣ, ಒಂದ್ ಟಾರ್ಚ್ ತಗೊಂಬರೋಣ, ಕಣ್ಣಿಗೆ ಬಿಡೋಣ, no, affects your eyes. So ಇಲ್ಲಿ ನಿಮ್ಗೆ ಒಂದು ಸಿಮ್ಯುಲೇಷನ್ ಮೂಲಕ ಅರ್ಥೈಸ್ತಾ ಇರೋದು ಬಣ್ಣವನ್ನ ನಿಮ್ಮ ಕಣ್ಣು ಹೇಗೆ ಗ್ರಹಿಸಿ ಮೆದುಳಿಗೆ ಅದನ್ನ ರವಾನೆ ಮಾಡಿದಿ ಆ ಬಣ್ಣನ ಅದು ಗ್ರಹಿಸುವಂತಹ ಶಕ್ತಿಯನ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಹೇಳ್ತಾ ಇರೋದು. ಅರ್ಥ ಆಯ್ತಾ? ಅದು ಬಿಳಿಯ ಬಣ್ಣ ಆದ್ರೂ ಆಗಿರಬಹುದು, ಈ ತರ ಬಣ್ಣ ಆದ್ರೂ ಆಗಿರಬಹುದು. ಡೈರೆಕ್ಟ್ ಆಗಿ ಲೈಟ್ ಹಿಂಗ್ ಆನ್ ಮಾಡಬಹುದು, ಅಥವಾ ಫೋಟೋನ್ ಮೂಲಕ ನೀವು ಬಣ್ಣಗಳನ್ನ ಈ ರೀತಿ ತಲುಪಿಸಬಹುದು. ಆಗ್ಲೂ ಕೂಡ ನಿಮ್ಮ ಕಣ್ಣಿನ ಒಳಗೆ ಬಂದಂತಹ ಇದು ಏನ್ ಮಾಡುತ್ತೆ? ನರ ಸಂಕುಚಲನೆ ಮೂಲಕ ಮೆದುಳಿಗೆ ವಿಷಯವನ್ನ ರವಾನಿಸುವಂತಹ ಕೆಲಸವನ್ನ ಮಾಡ್ತಾ ಹೋಗುತ್ತೆ. ಬಣ್ಣಗಳನ್ನ ನಾನು ಬೇಕಾದ ಬಣ್ಣಗಳನ್ನ ಬದಲಾಯಿಸ್ಕೊಂತಾ ಹೋಗ್ಬಹುದು. ಈಗ ಇದು ಸಿಂಗಲ್ ಬಲ್ಪಿನ ಕತೆ ಆಯ್ತು. ಬೇರೆ ಬೇರೆ ಬಲ್ಬ್, ಇದು ನಿಮ್ಮ ನಿಯಂತ್ರಣ ಸಹಭಾಗಿತ್ವಕ್ಕೆ ಸಂಬಂಧ ಇಲ್ಲ, ಆದ್ರೂ ನಾನು ಹೇಳ್ತಾ ಇರೋದು ಕೆಂಪು ಬಣ್ಣವನ್ನ ಹಾಕಿದ ತಕ್ಷಣ ಕೆಂಪು ಗ್ರಹಿಸುತ್ತೆ. ಆ ಹಸಿರು ಬಣ್ಣ ಹಾಕಿದ ತಕ್ಷಣ ಹಸಿರು ಮತ್ತೆ ಕೆಂಪು ಸೇರಿ ಈ ಬಣ್ಣ ಬರುತ್ತೆ. ಆ ನಂತರ ಹಸಿರು ಬಣ್ಣನ ಜಾಸ್ತಿ ಮಾಡಿ ಬಿಳಿ ಹಸಿರು ಬಣ್ಣ ಆಗುತ್ತೆ. ಕೆಂಪು ಬಣ್ಣನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡಿ ಬೇರೆ ಯಾವ್ದೋ ಬಣ್ಣ ಬರುತ್ತೆ. ಹಸಿರು ಬಣ್ಣನ ಸಂಪೂರ್ಣವಾಗಿ ಕಮ್ಮಿ ಮಾಡಿದಾಗ ಕೇಸರಿಯ ಬಣ್ಣ ಹೋಲುವಂತಹ ಬಣ್ಣ ಬರುತ್ತೆ. ಇದಕ್ಕೊಂದ್ ಸ್ವಲ್ಪ ನೀಲಿಯನ್ನ ನಾನು ಸೇರಿಸಿದಾಗ ಬೇರೆ ಇನ್ಯಾವುದೋ ಬಣ್ಣ ಸೇರ್ಕೊಳ್ಳುತ್ತೆ. ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡಿದಾಗ ಬಣ್ಣಗಳು ಬದಲಾಗ್ತಾ ಹೋಗಿ ಗುಲಾಬಿ ಬಣ್ಣ ಸಿಗುತ್ತೆ. ಈ ರೀತಿಯಾಗಿ ಈಗ ಕೆಂಪನ್ನ ಸಂಪೂರ್ಣವಾಗಿ ಕಮ್ಮಿ ಮಾಡ್ತೀನಿ. ನೀಲಿ ಮತ್ತು ಹಸಿರು ಹಾಕಿದಾಗ ಈ ಬಣ್ಣ ಬರುತ್ತೆ. ಅದ್ರ ಹಸಿರನ್ನ ಜಾಸ್ತಿ ಮಾಡಿ ನೀಲಿ ಕಮ್ಮಿ ಮಾಡಿದಾಗ ಈ ಬಣ್ಣ ಬರುತ್ತೆ. ನೀಲಿನ ಜಾಸ್ತಿ ಮಾಡಿ ಹಸಿರನ್ನ ಕಮ್ಮಿ ಮಾಡಿದಾಗ ಈ ತರವಾದಂತಹ ಬಣ್ಣ ನಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಬಣ್ಣದಲ್ಲಿ ಆಗುವಂತಹ ಬದಲಾವಣೆ 1 2 ಎಲ್ಲಿ ಯಾವ್ದಿದ್ರು ನಿಮ್ಮ ಮೆದುಳು ಅದನ್ನ ಸ್ವೀಕರಿಸ್ಲಿಕ್ಕೆ ಶುರು ಮಾಡುತ್ತೆ. ಬಟ್ ಎಲ್ಲಾ ಬಣ್ಣವನ್ನ ನಾನ್ ಜಾಸ್ತಿ ಮಾಡಿದಾಗ, ಎಲ್ಲಾ ಬಣ್ಣವನ್ನ ನಾನ್ ಮಿಕ್ಸ್ ಮಾಡಿದಾಗ ನಮ್ಗೆ ಸಿಗುವಂತಹ ಬಣ್ಣ ಯಾವ್ದು? ಬಿಳಿ ಬಣ್ಣ. ಆದ್ರಿಂದ ಬಿಳಿ ಬಣ್ಣವನ್ನ ತಾಯಿ ಬಣ್ಣ ಅಂತ ಕರಿತೀವಿ. ಕೆಂಪು, ಹಸಿರು, ನೀಲಿ ಈ ಬಣ್ಣವನ್ನ ಪ್ರೈಮರಿ ಕಲರ್ಸ್ ಅಥವಾ ಪ್ರಾಥಮಿಕ ಬಣ್ಣಗಳು ಅಂತ ಕರಿತೀವಿ. ಈ ಪ್ರಾಥಮಿಕ ಬಣ್ಣಗಳಿಂದನೇ ಸೆಕೆಂಡರಿ ಕಲರ್ಸ್ ಅಂತ ಹೇಳಿದ್ರೆ ದ್ವಿತೀಯ ಬಣ್ಣಗಳು ನಮ್ಗೆ ಸಿಗುತ್ತೆ. ಯಾಕಂದ್ರೆ ಈ ರೀತಿ ಮಿಕ್ಸ್ಚರ್ ಆದಾಗ್ಲೇ, ಈಗ ನಾನು ಇದ್ರಲ್ಲಿ ಹಸಿರನ್ನ ಸಂಪೂರ್ಣವಾಗಿ ಕಮ್ಮಿ ಮಾಡ್ತೀನಿ, ಮಿಕ್ಸ್ಚರ್ ಆದಾಗ ಬೇರೆ ಯಾವ್ದೋ ಬಣ್ಣ ಬರುತ್ತೆ, ಇದನ್ನ ಕಮ್ಮಿ ಮಾಡಿದಾಗ ಇನ್ನೊಂದ್ ಯಾವ್ದೋ ಬಣ್ಣ ಬರುತ್ತೆ. ಸೊ ಆ ತರನಾಗಿ ಬಣ್ಣಗಳು ಬದಲಾಗ್ತಾ ಹೋಗುತ್ತೆ. ಸೊ ಅದ್ರಿಂದ ನೀವ್ ಇದ್ರಲ್ಲಿ ನೆನ್ಪಿಟ್ಕೊಬೇಕಾಗಿರೋ ಅಂಶ ಯಾವ್ದು? ನಿಮ್ಮ ಕಣ್ಣು ಇಲ್ಲಿ ಗ್ರಾಹಕದಂತೆ ಕೆಲಸ ಮಾಡುತ್ತೆ. So it is collecting the information and passing to the ಮೆದುಳು. ಯಾವ ಮೆದುಳಿಗೆ? ಮುಮ್ಮೆದುಳಿಗೆ. ಯಾಕಂದ್ರೆ ಮುಮ್ಮೆದುಳನೆ ಸಂವೇದನಾ ಮಾಹಿತಿಯನ್ನ ಅರ್ಥೈಸುವಂತಹ ಭಾಗವಾಗಿ ಇರುವುದು. ಅದ್ರ ಜೊತೆಗೆ ಬಣ್ಣಗಳಲ್ಲಿ ಮೂರು ತರ: ತಾಯಿ ಬಣ್ಣ, ಬಿಳಿಯ ಬಣ್ಣ, ಪ್ರಾಥಮಿಕ ಬಣ್ಣ ಬಂದು ಯಾವ್ದ್ಯಾವ್ದು? ಕೆಂಪು, ಹಸಿರು, ನೀಲಿ, ರೆಡ್, ಗ್ರೀನ್, ಬ್ಲೂ. ಅದೇ ತರ ಪ್ರಾಥಮಿಕ ಬಣ್ಣ ಅದರ ಒಂದು ಮಿಕ್ಸ್ಚರ್ ಇಂದ ಉಂಟಾಗದೆ ಸೆಕೆಂಡರಿ ಕಲರ್ಸ್ ಅಥವಾ ದ್ವಿತೀಯ ಶ್ರೇಣಿಯ ಬಣ್ಣಗಳು. ಸೊ ಇದು ನಮ್ಮ ಕಲರ್ ವಿಷನ್ ಅನ್ನೋದು ಯಾವ ರೀತಿ ಕೆಲಸ ಮಾಡುತ್ತೆ, ನಮ್ಮ ಮೆದುಳು ಅನ್ನೋದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಸೂಚಿಸುವಂತಹ ಒಂದು ಸಿಮ್ಯುಲೇಷನ್ ಆಗಿತ್ತು. ನಿಮ್ಮೆಲ್ಲರಿಗೂ ಇದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ಕ್ಲಾಸ್ಗಳಲ್ಲಿ ಸಾಧ್ಯವಾದಷ್ಟು ಇಂತಹ ಸಿಮ್ಯುಲೇಷನ್ಸ್ಗಳನ್ನ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಸೊ ಇಲ್ಲಿಗೆ ನಾವು ನಮ್ಮ ಮೆದುಳಿನ ರಚನೆ ಆಗಿರಬಹುದು, ಅದರ ನಿಯಂತ್ರಣ ಹೇಗಾಗ್ತಾ ಬರುತ್ತೆ, ಮತ್ತೆ ಪ್ರಾಣಿಗಳಲ್ಲಿ ನಿಯಂತ್ರಣ ಹೇಗಿರುತ್ತೆ, ನರವ್ಯೂಹದ ವ್ಯವಸ್ಥೆ ಹೇಗಿರುತ್ತೆ, ಇವೆಲ್ಲದರ ಕುರಿತು ನಾವು ಪಿಟ್ಯುಟರಿ ಗ್ರಂಥಿ ಆಗಿರಬಹುದು. ಈಗ ಪಿಟ್ಯುಟರಿ ಗ್ರಂಥಿ ಅಂತ ಹೇಳಿದ್ರೆ ಅದು ಬೆಳವಣಿಗೆಯ ಹಾರ್ಮೋನ್ ಅನ್ನ ಸ್ರವಿಸುತ್ತೆ ಅಲ್ವಾ?
ಓಕೆ, ಸೊ ಇದನ್ನ ನಿಮ್ಗೆ ಒನ್ ಮಾರ್ಕ್ ಇಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಗಳಲ್ಲಿ ಕೇಳ್ತಾ ಹೋಗಬಹುದು. ಪಿಟ್ಯೂಟರಿ ಗ್ರಂಥಿ ಇದೇನ್ ಮಾಡುತ್ತೆ ನೋಟ್ ಮಾಡ್ಕೊಳ್ಳಿ. ಬೆಳವಣಿಗೆಯ ಹಾರ್ಮೋನ್ ಅನ್ನ ಸ್ರವಿಸುತ್ತೆ. ಪಿಟ್ಯೂಟರಿ ಗ್ರಂಥಿ ಅಂದ್ರೆ ಡೆವಲಪ್ಮೆಂಟಲ್ ಗ್ಲ್ಯಾಂಡ್ಸ್ ಅಂತ, ಬೆಳವಣಿಗೆಯ ಗ್ರಂಥಿಯನ್ನ ಸ್ರವಿಸುತ್ತೆ. ಥೈರಾಯ್ಡ್ ಗ್ರಂಥಿ ಇದೇನ್ ಮಾಡುತ್ತೆ? ಥೈರಾಕ್ಸಿನ್ ಎನ್ನುವಂತಹ ಹಾರ್ಮೋನ್ ಅನ್ನ ಇದು ಕೂಡ ಬಿಡುಗಡೆ ಮಾಡುತ್ತೆ. ಏನ್ ಮಾಡುತ್ತೆ? ಥೈರಾಕ್ಸಿನ್ ಅನ್ನುವಂತಹ ಹಾರ್ಮೋನ್ ಅನ್ನ ಬಿಡುಗಡೆ ಮಾಡುತ್ತೆ. ಪ್ಯಾರಾಥೈರಾಯ್ಡ್ ಗ್ರಂಥಿ ಅದೇನ್ ಮಾಡುತ್ತೆ? ಪ್ಯಾರಾ ಥೈರಾನ್ ಅನ್ನುವಂತಹ ಒಂದು ಹಾರ್ಮೋನ್ ಅನ್ನ ಬಿಡುಗಡೆ ಮಾಡುತ್ತೆ. ಅಡ್ರಿನಲ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ ಏನ್ ಮಾಡುತ್ತೆ? ಅಡ್ರಿನಲಿನ್ ಅನ್ನುವಂತಹ ಹಾರ್ಮೋನ್ ಅನ್ನ ಉತ್ಪಾದನೆ ಮಾಡ್ತಾ ಹೋಗುತ್ತೆ. ಓಕೆ, ಸೊ ಈ ರೀತಿಯಾಗಿ ಯಾವ ಯಾವ ಗ್ರಂಥಿಗಳು, ಗ್ರಂಥಿಗಳು ಅಂದ್ರೆ ಗ್ಲ್ಯಾಂಡ್ಸ್, ಯಾವ ಯಾವ ವಿಶೇಷತೆಯನ್ನ ಹೊಂದಿರುತ್ತೆ ಅನ್ನೋದನ್ನ ನಾವು ನೆನಪಲ್ಲಿ ಇಟ್ಕೊಬೇಕಾಗತ್ತೆ. ಅರ್ಥ ಆಯ್ತಾ? ಅದೇ ತರ ನೀರ್ನಾಳ ಮೇದೋಜೀರಕ ಅಂತ ಇದೆ. ಯಾವ್ದಿದು ಬಹಳ ಕಠಿಣವಾದಂತಹ ಪದ ಅಂತ ನೀವು ಯೋಚಿಸ್ತಾ ಇರಬಹುದು. ನೀರ್ನಾಳ ನೋಡ್ಕೊಳ್ಳಿ.
ನೀರ್ನಾಳ ಮೆದೋಜೀರಕ ಇದು ನಮ್ಮ ದೇಹದಲ್ಲಿ ಇನ್ಸುಲಿನ್ ಅನ್ನ ಸ್ರವಿಸುವಂತಹ ಹಾರ್ಮೋನ್. ಸೊ ನಮ್ಗೆ ಇನ್ಸುಲಿನ್ ಬೇಕಾಗುತ್ತೆ. ಇನ್ಸುಲಿನ್ ಇಲ್ಲ ಅಂದ್ರೆ ಏನು, ಗ್ಲೂಕೋಸ್ ಕಂಟ್ರೋಲ್ ಆಗಲ್ಲ, ಡಯಾಬಿಟಿಸ್ ಬರುತ್ತೆ. ಸೊ ಅಂತಹ ನೀರ್ನೋಳ ಮೆದೋಜೀರಕ ಅಂತ ಕರೀತಾರೆ. ಮತ್ತೆ ವೃಷಣ ಬಗ್ಗೆ ಕೇಳಿದ್ದೀರಾ? 8ನೇ ತರಗತಿಯಿಂದ ನಿಮ್ಗೆ ಪಾಠಗಳಲ್ಲಿರುತ್ತೆ. ವೃಷಣ ಬಂದ್ರೆ ಟೆಸ್ಟೋಸ್ಟೀರೋನ್ ಅನ್ನುವಂತ ಹಾರ್ಮೋನ್ ಅನ್ನ ಇದು ಉತ್ಪಾದಿಸುತ್ತೆ. ಹಾಗಾದ್ರೆ ಗರ್ಭಾಶಯ ಈಸ್ಟ್ರೋಜನ್ ಅನ್ನುವಂತಹ ಹಾರ್ಮೋನ್ ಅನ್ನ ಅದು ಉತ್ಪಾದಿಸುತ್ತೆ. ಇದು ಟೆಸ್ಟೋಸ್ಟೀರೋನ್ ಅನ್ನುವಂತಹ ಹಾರ್ಮೋನ್ ಅನ್ನ ಉತ್ಪಾದನೆ ಮಾಡ್ತಾ ಬರುತ್ತೆ. ಅರ್ಥ ಆಯ್ತಾ? ಕ್ಲಿಯರ್? ಸೊ ನಾವು ನೆಕ್ಸ್ಟ್ ಕ್ಲಾಸ್ ಯಾವಾಗಿರೋದು ನಮ್ಗೆ? ಸ್ಯಾಟರ್ಡೆ. ಸ್ಯಾಟರ್ಡೆ ಕ್ಲಾಸ್ನಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವಕ್ಕೆ ಸಂಬಂಧಪಟ್ಟಂತಹ multiple choice question, descriptive questions ಹಾಗೂ ಟೈಮ್ ಇದ್ರೆ ಡಯಾಗ್ರಾಮ್ ಡಿಸ್ಕಷನ್ ಇಷ್ಟನ್ನ ಮಾಡೋಣ. You have to be prepared. ಶನಿವಾರದ ಕ್ಲಾಸ್ನಲ್ಲಿ multiple choice questions, descriptive questions, diagrams ಇವುಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ಈಗ ನಾವು ಅಪ್ಪಣೆ ಕೊಟ್ರೆ ಮುಂದಿನ ಚಾಪ್ಟರ್ ಕಡೆಗೆ ಹೋಗೋಣವಾ? ಹಾಗೆ ವೆರಿ ಬಿಗ್ ಚಾಪ್ಟರ್, ಇಷ್ಟೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ಚಾಪ್ಟರ್ ವಿದ್ಯುತ್ ಶಕ್ತಿ. The biggest power ಅಂತ ಹೇಳ್ಬಹುದು. ಈಗ ವಿದ್ಯುತ್ ಶಕ್ತಿ ಅಂತ ಹೇಳಿದ್ರೆ, ಈಗ ನೋಡಿ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ ನಿಮ್ಗೆ. ಸೊ ನಾನೆಲ್ಲೋ ದೂರದಲ್ಲಿ ಇಲ್ಲಿ ಕುತ್ಕೊಂಡು ಕ್ಲಾಸ್ ಮಾಡ್ತಾ ಇದ್ದೀನಿ. ಇದನ್ನ ನೀವು ನಮ್ಮ ರಾಜ್ಯದ ಹಲವೆಡೆ ನಿಮ್ಮ ಶಾಲೆಗಳಲ್ಲಿ ನೋಡ್ತಾ ಹೋಗ್ತಾ ಇದ್ದೀರಾ, ಪ್ರೊಜೆಕ್ಟರ್ಗಳ ಮೂಲಕ, ರೆಕಾರ್ಡೆಡ್ ಸೆಷನ್ಸ್ಗಳ ಮೂಲಕ, ಯೂಟ್ಯೂಬ್ ವಾಹಿನಿಗಳ ಮೂಲಕ. ಸೊ ಈ ಕನೆಕ್ಟಿವಿಟಿ ಅನ್ನೋದು ಹೇಗಾಗ್ತಾ ಇದೆ? ಸೊ ನಾನೆಲ್ಲೋ ದೂರದಲ್ಲಿ ಕೂತಿರೋದು, ನೀವೆಲ್ಲೋ ದೂರದಲ್ಲಿದ್ದೀರಾ. ಈ ಕನೆಕ್ಟಿವಿಟಿ ಅನ್ನೋದು ಏನ್ ಆಗ್ತಾ ಇದೆ, ಇಲ್ಲಿ ಯಾವ್ದ್ರ ಮೂಲಕ ಹೋಗ್ತಾ ಇದೆ? ಸೊ ತಂತ್ರಜ್ಞಾನ ಮೇಡಮ್, ಟೆಕ್ನಾಲಜಿ, ಸಿಂಪಲ್ ವರ್ಡ್ ಹೇಳಿ ಮುಗಿಸ್ಬಹುದು. ಆ ತಂತ್ರಜ್ಞಾನ ಏನು, ಅದ್ರ ಒಳಗಿರುವಂತ ಅಂಶಗಳು ಏನು, ವಿದ್ಯುತ್ ಶಕ್ತಿ ಅಂತ ಹೇಳ್ಬಹುದು, ಕರೆಂಟ್ ಅಂತ ಹೇಳ್ಬೋದು, ಅದ್ ಹೇಗ್ ನಡೆಯುತ್ತೆ, ವಯರಿಂಗ್ ಹೇಗ್ ನಡೆಯುತ್ತೆ, ವಿದ್ಯುತ್ ಮಂಡಲ ಸರ್ಕ್ಯೂಟ್ ಅಂದ್ರೆ ಏನು? ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾನು ಈ ಒಂದು ಸೆಷನ್ಸ್ಗಳ ಆರಂಭದಲ್ಲೇ ನಾನು ಹೇಳಿದ್ದೆ, ಯಾವಾಗ, ಹೇಗೆ, ಯಾಕೆ ಅನ್ನುವಂತಹ ಪ್ರಶ್ನೆಗಳು ನಿಮ್ಮ ಮನ್ಸಿನಲ್ಲಿ ಬರುತ್ತೋ, ಸೊ ಒಬ್ಬ ವಿಜ್ಞಾನದ ವಿದ್ಯಾರ್ಥಿಗಿರುವಂತಹ ಅತಿ ಶ್ರೇಷ್ಠವಾದಂತಹ ಗುಣಗಳು ಅಂತ ಹೇಳಿದ್ರೆ ಅದು ಕ್ವೆಶ್ಚನಿಂಗ್ ಅನ್ನುವಂಥದ್ದು. ಹೇಗಾಗುತ್ತೆ, ಏನಾಗುತ್ತೆ, ಆ ಕ್ವೆಶ್ಚನಿಂಗ್ ಅನ್ನೋದು ಕಲ್ತಾಗ ಮಾತ್ರ ನಮ್ಗೆ ಒಂದು ಜ್ಞಾನ ಅನ್ನೋದು ಒಲಿಲಿಕ್ಕೆ ಸಾಧ್ಯ ಆಗೋದು. ನ್ಯೂಟನ್ನಿನ ತಲೆ ಮೇಲೆ ಆಪಲ್ ಬಿದ್ದಾಗ ಮೇಲಿಂದ ಯಾಕ್ ಬಿತ್ತಿದು, ಏನಿದ್ರ ಅಂತ ಅವ್ನು ಯೋಚನೆ ಮಾಡ್ದಾಗ್ಲೇ ನಮ್ಗೆ ಗುರುತ್ವಾಕರ್ಷಣೆ ಅನ್ನೋದು ಏನು ಅಂತ ತಿಳಿದೇ ಹೋಯ್ತು ಅಲ್ವಾ? ಇಲ್ಲ ಅಂದಿದ್ರೆ ಅಜ್ಞಾನದಲ್ಲಿ ಇರ್ಬೇಕಾಗ್ತಾ ಇತ್ತು. ಓಕೆ, ಸೊ ಈಗ ವಿದ್ಯುತ್ ಶಕ್ತಿ ಅಂದ ತಕ್ಷಣ ನಾವು ಮೊದ್ಲು ಅರ್ಥ ಮಾಡ್ಕೊಬೇಕಾಗಿರೋದು ವಿದ್ಯುತ್ ಮಂಡಳ. ವಿದ್ಯುತ್ ಮಂಡಳ ನೋಡಿ, ಈಗ ಒಂದ್ ಡಯಾಗ್ರಾಮ್ ನಾನು ಬರ್ದು ತೋರಿಸ್ತೀನಿ ನಿಮ್ಗೆ. ಸೊ ಈ ಡಯಾಗ್ರಾಮ್ ನಿಮ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದನೂ ಕೇಳ್ತಾರೆ. ಏನು ಈ ಡಯಾಗ್ರಾಮ್ ಅಂದ್ರೆ, ಇದು ಏನನ್ನ ಸೂಚಿಸುತ್ತೆ, ಏನ್ ಈ ಆರೋ ಮಾರ್ಕ್ಗಳು, ಈ ಭಾಗ ಏನಿದೆಯಲ್ಲ ಇದನ್ನ ವಿದ್ಯುತ್ ದೀಪ ಅಂತ ಭಾವಿಸಿ. ಸ್ವಲ್ಪ ಕ್ರಿಯೇಟಿವಿಟಿ ಎಲ್ಲ ತೋರಿಸಿ ಎಕ್ಸಾಮ್ ಅಲ್ಲಿ. ಮ್ಯಾಮ್ ದೀಪ ನಾನು ಬೇರೆ ತರ ಬರಿತೀನಿ, ಬಲ್ಬ್ನ ಬರಿತೀನಿ, ನೋ, ಇದು ಹೇಗಿರ್ತೋ ಆಸ್ it is ಬರೆಯೋದನ್ನ ಕಲೀರಿ. ಓಕೆ, ಇದನ್ನ ನಾವೇನಂತ ಕರಿತೀವಿ? ಆಮೀಟರ್ ಅಂತ ಕರಿತೀವಿ. ಆಮೀಟರ್. ಇದು ಕೀ ಜಾಗ, ಇದು ಕೋಶ. ಓಕೆ, ಸೊ ಈ ತರನಾಗಿ ಇದು ಹೀಗೆ ಇರುತ್ತೆ. ಈ ಜಾಗವನ್ನ ಕೆ ಅಂತ ಸಹ ನಾವು ಕರಿತೀವಿ. ಓಕೆ, ಸೊ ಈಗ ವಿದ್ಯುತ್ ಮಂಡಲ ಅಂದ್ರೆ ವಿದ್ಯುತ್ ಹರಿಯಬಲ್ಲ ನಿರಂತರ ಆವೃತ ವಾಹಕ. ಓಕೆ, ಆವೃತ ವಾಹಕ, ಕ್ಲೋಸ್ಡ್ ಕಂಡಕ್ಟರ್ ಪಥಕ್ಕೆ ವಿದ್ಯುತ್ ಮಂಡಲ ಅಂತ ಕರೀತಾರೆ. ಈಗ ಒಂದು ತೋಟಕ್ಕೆಲ್ಲಾದ್ರೂ ಹೋದಾಗ ಈ ರೀತಿ ಕಲ್ಗಳನ್ನ ಹಾಕಿರ್ತಾರೆ.
ಇಲ್ಲಿ ಒಂದು ವಿದ್ಯುತ್ನ ಸರಪಳಿಯನ್ನ ಹಾಕಿರ್ತಾರೆ. ಹೇಳ್ತಾರೆ ಇದನ್ನ ಟಚ್ ಮಾಡಬಾರ್ದು, ಶಾಕ್ ಹೊಡೆಯುತ್ತೆ ಅಂತ ಹೇಳ್ತಾರೆ. ಯಾತಕ್ಕೆ? ಸೊ ಇಲ್ಲಿ ಕಂಟಿನ್ಯೂಸ್ ಆಗಿ ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇರುತ್ತೆ, ಪಾಸ್ ಆಗ್ತಾ ಇರುತ್ತೆ, ಪಾಸ್ ಆಗ್ತಿರುತ್ತೆ, ಆ ಕಾರಣಕ್ಕೆ. ಸೊ ವಿದ್ಯುತ್ ಮಂಡಲ ಅಂತ ಹೇಳಿದ್ರೆ ಈ ರೀತಿಯಾಗಿ ವಿದ್ಯುತ್ತು ಹರಿಯಬಲ್ಲ ನಿರಂತರ ಕಂಟಿನ್ಯೂಸ್ ಆವೃತ ವಾಹಕ ಪಥಕ್ಕೆ ವಿದ್ಯುತ್ ಮಂಡಲ ಅಂತ ಕರೀತಾರೆ. ಸರಳ ವಿದ್ಯುತ್ ಮಂಡಲದ ಚಿತ್ರ ಇದಾಗುತ್ತೆ. ಸೊ ಎಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇದೆ, ಈ ರೀತಿಯಾಗಿ ಪಾಸ್ ಆಗ್ತಾ ಇದೆ, switch on off on off ಮಾಡ್ತಾ ಮಾಡ್ತಾ ಪಾಸ್ ಆಗುತ್ತೆ. ಈ ಜಾಗವನ್ನ ನಾವ್ ಏನಂತ ಕರಿತೀವಿ? ವಿದ್ಯುತ್ ಮಂಡಲ ಅಂತ ಕರಿತೀವಿ. ಈಗ ಮಂಡಲ ಕಡಿದು ಹೋಗಿದೆ ಅಂದ್ರೆ ಮಂಡಲ ಆವೃತವಾಗಿದೆ ಅಂತ ಯಾವಾಗ ನಾವ್ ಹೇಳ್ತೀವಿ? ಮಂಡಲವನ್ನ ಬೇಕಾದಾಗ ಕಡಿದು ಹಾಕುವ ಮತ್ತು ಬೇಕೆಂದಾಗ ಆವೃತಗೊಳಿಸುವ ಸಾಧನದ ಹೆಸರು ಏನು? ಸೊ ಈಗ ಎಲೆಕ್ಟ್ರಿಸಿಟಿ ಹರಿತಾ ಇದೆ. ಸೊ ಒಂದು ಫಿಲಮ್ ಅಲ್ಲಿ ತಮಾಷೆ ಇದೆಯಲ್ಲ, ಕರೆಂಟ್ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಇಲ್ಲ ಇಲ್ಲ ಇಲ್ಲ, ಆ ರೀತಿ ಹೇಳ್ತೀವಲ್ಲ ಹಾಗೇನೆ. ಸೊ ಕರೆಂಟ್ ಪಾಸ್ ಆಗ್ತಾ ಇದೆ, ಆದ್ರೆ ಅದು ಆವೃತವಾಗಿದ್ಯಾ ಇಲ್ವಾ ಅದನ್ನ ಏನು ಅಂತ ಕರೀತಾ, ಹೆಂಗೆ ಅದು ಗೊತ್ತಾಗೋದು? ಈಗ ನೋಡಿ, ವಿದ್ಯುತ್ ಹರಿಯುವ ವಾಹಕ ಪಥ ಅವಿಚ್ಛಿನ್ನವಾಗಿದ್ದು ಆ ಪಥದ ಮೂಲಕ ವಿದ್ಯುತ್ ಹರಿಯುತ್ತಿದ್ದರೆ ಮಂಡಲ ಆವೃತವಾಗಿದೆ. ಸೊ ಇಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇದ್ರೆ ಆ ಮಂಡಲ ಆವೃತವಾಗಿದೆ ಅಂತ ಅರ್ಥ. ವಿದ್ಯುತ್ ಹರಿಯುವ ಪಥ ವಿಚ್ಛಿನ್ನವಾಗಿದ್ದು ಪಥದಲ್ಲಿ ನಿರಂತರತೆ ಇಲ್ಲದಿದ್ದರೆ, when there is no passage of electricity, ಆಗ ಮಂಡಲವು ಕಡಿದು ಹೋಗಿದೆ. The circuit is incomplete ಅಥವಾ ಸ್ಟಾಪ್ಡ್ ಅಂತ ಹೇಳ್ಬಹುದು. ಗೊತ್ತಾಯ್ತಾ? ಮಂಡಲವನ್ನ ಬೇಕೆಂದಾಗ ಪೂರ್ತಿಗೊಳಿಸುವ ಅಥವಾ ಕಡಿದು ಹಾಕುವ ಸಾಧನಕ್ಕೆ ನಾವು ಸ್ವಿಚ್ ಅಂತ ಕರಿತೀವಿ. ಹೀಗಿರುತ್ತೆ, ಆನ್ ಆಫ್ ಆನ್ ಆಫ್ ಮಾಡಬಹುದಲ್ಲ, ಅದಕ್ಕೆ ನಾವು ಸ್ವಿಚ್ ಅಂತ ಕರಿತೀವಿ. ಈಗ ಒಂದು ಮಂಡಲದ ಮೂಲಕ ವಿದ್ಯುತ್ ಪ್ರವಾಹ ಇದೆ ಅಂತ ಹೇಗ್ ಗೊತ್ತಾಗುತ್ತೆ? ನೋಡಿ, ವಿದ್ಯುತ್ ಆವೇಶಗಳು ಸಾಮಾನ್ಯವಾಗಿ ಇಲೆಕ್ಟ್ರಾನ್ಗಳು ಒಂದು ವಾಹಕದ ಮೂಲಕ ಹರಿಯುತ್ತಿರುವ ಆ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಇದೆ ಅಂತ ಹೇಳುತ್ತೆ. ಅರ್ಥ ಆಯ್ತಾ? ಮತ್ತೆ ಈ ವಿದ್ಯುತ್ನ ಆವೇಶಗಳನ್ನ ಅಂತಾರಾಷ್ಟ್ರೀಯ ಏಕಮಾನದಲ್ಲಿ ಒಂದು ವ್ಯಾಖ್ಯವನ್ನ ನೀಡಿದ್ದಾರೆ, ಒಂದು ಹೆಸರನ್ನ ಕರೀತಾರೆ. ಅದನ್ನ ನಾವು ಕೂಲಂ ಅಂತ ಕರಿತೀವಿ. ಏನಂತ ಕರಿತೀವಿ? ಕೂಲಂ ಅಂತ ಕರಿತೀವಿ. ಇದನ್ನ ಸಿ ಇಂದ ಸೂಚಿಸ್ತಾರೆ, ಸಿ ಇಂದ ಸಿಂಬಲೈಸ್ ಮಾಡ್ತಾರೆ. ಸುಮಾರು 6 × 10 to the power of 18 ಎಲೆಕ್ಟ್ರಾನ್ಗಳಲ್ಲಿ ಇರುವ ಒಟ್ಟು ಆವೇಶಕ್ಕೆ ಒಂದು ಕೂಲಂ ಅಂತ ಕರೀತಾರೆ. ಇವಾಗ ನಾವ್ ಹಿಂಗೆ 8 ಗ್ರಾಮ್ ಬಂಗಾರನ ಒಂದು ಪವನ್ ಅಂತ ಕರಿತೀವಲ್ಲ, ಅದೇ ರೀತಿಯಾಗಿ ಇದನ್ನ ನೋಟ್ ಮಾಡ್ಕೊಳ್ಳಿ.
6 into 10 to the power of 18 ಇಲೆಕ್ಟ್ರಾನುಗಳಿಗೆ 1 coulomb ಆಗುತ್ತೆ. ಒಂದು ಇಲೆಕ್ಟ್ರಾನಿನಲ್ಲಿ ಇರುವ ಆವೇಶ ಎಷ್ಟು ಪ್ರಶ್ನೆ ಬರಬಹುದು. ಈ ರೀತಿಯಾಗಿ ಬರೀರಿ. ಒಂದು ಎಲೆಕ್ಟ್ರಾನಿನಲ್ಲಿ ಇರುವಂತಹ ಆವೇಶ 1.6 into 10 to the power of 19 ಕೂಲಂನಷ್ಟು ಋಣ ಆವೇಶ ಇರುತ್ತೆ. ಏನ್ ಆವೇಶ ಇರುತ್ತೆ? ಋಣ ಆವೇಶ ಇರುತ್ತೆ. Very important point. ಅರ್ಥ ಆಯ್ತಾ? ಒಂದು ಕೂಲಂ ಒಂದು ಎಲೆಕ್ಟ್ರಾನ್ನಲ್ಲಿ 1.6 into 10 to the power of -19 ಕೂಲಂನಷ್ಟು ಋಣ ಆವೇಶ ಇರುತ್ತೆ. ಇದನ್ನ ನೋಟ್ ಮಾಡ್ಕೊಳ್ಳಿ. Note this one. 1 coulomb is equal to, sorry, 1 electron is equal to 1 electron is equal to 1.6 into 10 to the power of -1 coulomb ಆಗಿರುತ್ತೆ. ಅರ್ಥ ಆಯ್ತಾ? ಒಂದು ಕೂಲಂ ಬಂದು 6 into 10 to the power of 18 electron ಇಂದ ಆಗಿರುತ್ತೆ. ಇದರಲ್ಲಿ ಋಣ ಆವೇಶ ಇರುತ್ತೆ. ಈಗ ವಿದ್ಯುತ್ ಪ್ರವಾಹ ಅಂತ ಹೇಳಿದ್ರೆ ಏನು ಮತ್ತೆ ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನದ ಬಗ್ಗೆ ತಿಳ್ಕೊಂತಾ ಹೋಗೋಣ. ಪ್ರವಹಿಸಿದ, ನೋಟ್ ಮಾಡ್ಕೊಳ್ಳಿ, ಪ್ರವಹಿಸಿದ ವಿದ್ಯುತ್ ಆವೇಶ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ.
ಅರ್ಥ ಆಯ್ತಾ? ನೋಡಿ, ಒಂದು ವಾಹಕದ ಮೂಲಕ ವಿದ್ಯುತ್ ಆವೇಶಗಳ ಅಂದ್ರೆ ಸಾಮಾನ್ಯವಾಗಿ ಎಲೆಕ್ಟ್ರಾನ್ಗಳ ಕ್ರಮಬದ್ಧ ಚಲನೆಯಿಂದ ವಿದ್ಯುತ್ ಪ್ರವಾಹ ಉಂಟಾಗುತ್ತೆ. ಸೊ ಈಗ ಒಂದು ತಂತಿ ಇದೆ, ಈ ಭಾಗದಿಂದ ಈ ಭಾಗಕ್ಕೆ ಒಂದು ತಂತಿ ಇದೆ. ಸೊ ಈ ತಂತಿಯಲ್ಲಿ ವಿದ್ಯುತ್ ಪ್ರವಾಹ ಹಿಂಗೆ ಹಾಕ್ತಾ ಇರುತ್ತೆ. ಸಾಮಾನ್ಯವಾಗಿ ಈ ಆವೇಶ ಏನಂತ ಕರಿತೀವಿ ನಾವ್ ಇದನ್ನ? ಎಲೆಕ್ಟ್ರಾನ್ ಅಂತ ಹೇಳ್ತೀವಿ. ಒಂದು ಕ್ರಮಬದ್ಧವಾದಂತಹ ರೀತಿಯಲ್ಲಿ ಈ ಒಂದು ಲೈನ್ ಅಲ್ಲೇ ಈ ರೀತಿಯಾಗಿ ವಿದ್ಯುತ್ ಪ್ರವಾಹ ಆಗ್ತಾ ಇದ್ರೆ, ಚಲನೆ ಆಗ್ತಾ ಇದ್ರೆ, ಕ್ಷಮಿಸಿ, ಕ್ರಮಬದ್ಧ ಚಲನೆ ಆಗ್ತಾ ಇದ್ರೆ, ಸಿಸ್ಟಮ್ಯಾಟಿಕ್ ಮೂಮೆಂಟ್, ಕ್ರಮಬದ್ಧ ಆರ್ಗನೈಸ್ಡ್ ಚಲನೆ ಆಗ್ತಾ ಇದ್ರೆ ಯಾವ್ದ್ರದ್ದು? ವಿದ್ಯುತ್ ಆವೇಶಗಳು. ವಿದ್ಯುತ್ ಆವೇಶಗಳು ಸಾಮಾನ್ಯವಾಗಿ ಯಾವ್ದಿರುತ್ತೆ? ಎಲೆಕ್ಟ್ರಾನ್ಗಳಿರುತ್ತೆ. ಯಾವ್ದಿರುತ್ತೆ? ಎಲೆಕ್ಟ್ರಾನ್ಗಳಿರುತ್ತೆ. ಎಲೆಕ್ಟ್ರಾನ್ಗಳ ಕ್ರಮಬದ್ಧವಾದಂತಹ ಚಲನೆ ಒಂದು ಪಾಯಿಂಟ್ ಇಂದ ಇನ್ನೊಂದು ಪಾಯಿಂಟ್ ಆಗ್ತಾ ಇದ್ರೆ ಅದನ್ನ ನಾವು ವಿದ್ಯುತ್ ಪ್ರವಾಹ ಉಂಟಾಗಿದೆ ಅಂತ ಹೇಳ್ತೀವಿ. ಒಂದು ಸೆಕೆಂಡ್ ನಲ್ಲಿ ಒಂದು ವಾಹಕದ ಮೂಲಕ ಹರಿಯುವ ವಿದ್ಯುತ್ ಆವೇಶಕ್ಕೆ ವಿದ್ಯುತ್ ಪ್ರವಾಹ ಅನ್ನುತ್ತಾರೆ. ಒಂದು ಸೆಕೆಂಡ್ ಅಲ್ಲಿ ಒಂದು ವಾಹಕದ ಮೂಲಕ ಹರಿಯುವ ವಿದ್ಯುತ್ ಆವೇಶಕ್ಕೆ ವಿದ್ಯುತ್ ಪ್ರವಾಹ ಅಂತ ಕರೀತಾರೆ. ಆದ್ರಿಂದ ವಿದ್ಯುತ್ ಪ್ರವಾಹವನ್ನು ವಿದ್ಯುತ್ ಆವೇಶಗಳು ಹರಿಯುವ ದರ ಅಂತ ಹೇಳಬಹುದು. ವಿದ್ಯುತ್ ಪ್ರವಾಹವನ್ನ ವಿದ್ಯುತ್ ಆವೇಶಗಳು ಹರಿಯುವಂತಹ ದರ ಅಂತ ಹೇಳಬಹುದು. ಒಂದು ವಾಹಕದ ಮೂಲಕ ಟಿ ಸೆಕೆಂಡ್ ನಲ್ಲಿ, ಟಿ ಅಂದ್ರೆ ಇಲ್ಲಿ ತೆಗೆದುಕೊಂಡ ಸಮಯ, ಹರಿಯುವ ಆವೇಶ ಕ್ಯೂ ಆಗಿರಲಿ. ಈಗ ಈ ವಾಹಕದ ಮೂಲಕ ಹರಿಯುತ್ತಿರುವ ವಿದ್ಯುತ್ ಪ್ರವಾಹವನ್ನು ನಾವು ವ್ಯಕ್ತಪಡಿಸಬಹುದು. ಹೇಗ್ ಮೇಡಮ್, ಹೇಗ್ ವ್ಯಕ್ತಪಡಿಸಬಹುದು ನೋಡೋದಾದ್ರೆ, ವಿದ್ಯುತ್ ಪ್ರವಾಹ ಅದನ್ನ ನಾನು ಐ ಅನ್ನುವಂಥ ಮಾನದಂಡವನ್ನ ಕೊಟ್ಟಾಗ ಈಕ್ವಲ್ ಟು ಪ್ರವಹಿಸಿದ ವಿದ್ಯುತ್ ಆವೇಶ ಕ್ಯೂ ಆಗ್ತಾ ಬರುತ್ತೆ, ತೆಗೆದುಕೊಂಡಂತಹ ಕಾಲ ಟಿ ಅಂದ್ರೆ ಟೈಮ್ ಆಗ್ತಾ ಬರುತ್ತೆ. ಸೊ ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನಕ್ಕೆ ನಾವು ಆಂಪೀರ್ ಅಂತ ಕರಿತೀವಿ. ಎ ಅಂತ ಹೆಸರು, ಆಂಪೀರ್ ಅಂತ ಕರಿತೀವಿ. ಇದು ವಿದ್ಯುತ್ ಪ್ರವಾಹದ ಫಾರ್ಮುಲಾ. ಏನಂತ ಇದೆ? ವಿದ್ಯುತ್ ಪ್ರವಾಹ is equal to ಪ್ರವಹಿಸಿದ ವಿದ್ಯುತ್ ಆವೇಶ ತೆಗೆದುಕೊಂಡಂತಹ ಕಾಲ. ಓಕೆ, ಸ್ವಲ್ಪ ತಡವಾಗಿ ಶುರು ಮಾಡಿದ್ರಿಂದ ಈ ಒಂದು ಪ್ರಾಬ್ಲಮ್ ನ ಹೇಗೆ ಸಾಲ್ವ್ ಮಾಡೋದು ಅಂತ, ಆಂಪೀರ್ನ ಹೇಗ್ ಮಾಡೋದು ಅಂತ ನೋಡ್ಬಿಟ್ಟು ಕ್ಲಾಸ್ನ ವೈಂಡ್ ಅಪ್ ಮಾಡೋಣ. ಈಗ ನೋಡಿ, ಒಂದು ಆಂಪೀರ್ ವಿದ್ಯುತ್ ಪ್ರವಾಹ ಅಂದ್ರೆ ಎಷ್ಟು ಎಂಬುದಕ್ಕೆ ವ್ಯಾಖ್ಯೆ ನೀಡಿ ಅನ್ನುವಂತಹ ಪ್ರಶ್ನೆ ಬರಬಹುದು. ಒಂದು ವಾಹಕದ ಮೂಲಕ ಪ್ರತಿ ಸೆಕೆಂಡಿಗೆ ಒಂದು ಕೂಲಂ ಆವೇಶ ಪ್ರವಾಹಿಸುತ್ತಿದ್ದಲ್ಲಿ ಆ ವಾಹಕದ ಮೂಲಕ ಆಂಪೀರ್ ವಿದ್ಯುತ್ ಹರಿಯುತ್ತಿದೆ ಅಂತ ಹೇಳ್ಬಹುದು. ಸೊ ಹೇಗ್ ಹೇಳ್ತೀರಾ?
ಇದನ್ನ ಹೀಗೆ ಬರಿಬಹುದಾ? ಎ ಅಂತ ಬರಿಬಹುದಾ ಆಂಪಿಯರ್ನ? Is equal to 1 coulomb. 1 coulomb ಎಷ್ಟು ಟೈಮಲ್ಲಿ? ಒಂದು ಸೆಕೆಂಡಲ್ಲಿ. ಒಂದು ಸೆಕೆಂಡಲ್ಲಿ. ಸೊ ಅದನ್ನ ನಾನು ಏನಂತ ಬರಿಬಹುದು? 1 ಸಿ ಸೆಕೆಂಡ್ ಏನ್ ಇರುತ್ತೆ, ಇದನ್ನ ನಾನು ಮೇಲೆ ಇಲ್ಲಿ ಕರ್ಕೊ ಬಂದ್ರೆ ಏನಾಗುತ್ತೆ? 1 C second minus 1, 1 C second minus 1 ಈ ರೀತಿಯಾಗಿ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಬರೀಬಹುದು. ಅರ್ಥ ಆಯ್ತಾ? ಈಗ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನ ಹೇಗ್ ಲೆಕ್ಕ ಮಾಡೋದು? ಅದು ಒಂದು ನೋಡೋಣ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಒಂದು ಕೂಲಂ ಆವೇಶವನ್ನ ರೂಪಿಸಿದಂತಹ ಎಲೆಕ್ಟ್ರಾನ್ 1.6, 1.6 into 10 to the power of -19 ಈ ಆವೇಶವು ಒಂದು ಎಲೆಕ್ಟ್ರಾನಿನ ಆವೇಶಕ್ಕೆ ಸಮ ಆದ್ರೆ ಒಂದು ಕೂಲಂ ಎಷ್ಟಿರುತ್ತೆ ಅಂತ ನಾವು ಕಂಡುಹಿಡಿಬೇಕಾಗುತ್ತೆ. ಒಂದು ಕೂಲಂ ಎಷ್ಟಿರುತ್ತೆ ಅಂತ ಕಂಡುಹಿಡಬೇಕು. ಸೊ ಹೇಗ್ ಕಂಡುಹಿಡಿತೀರಾ? 1 divided by 1.6 into 10 the power of -19 C. So ಇದನ್ನ ನಾನು ಹೀಗೆ ಒಂದ್ರಲ್ಲಿ ಡಿವೈಡ್ ಮಾಡಿದಾಗ ಏನಾಗುತ್ತೆ? 6 into 10 to the power of 18 ಆಗ್ತಾ ಹೋಗುತ್ತೆ. ಸೊ ಇದು ಮೇಲ್ ಹೋಗುತ್ತೆ, 6 ಟು the power of 18 ಆಗುತ್ತೆ. ಆದ್ರಿಂದ ಒಂದು ಸಿ ಆವೇಶ ಬಂದು, ಇದು ವೆರಿ ಇಂಪಾರ್ಟೆಂಟ್, 6.10 to the power of 18 ಎಲೆಕ್ಟ್ರಾನ್ಗಳು ಇರುತ್ತೆ. ಓಕೆ, ಸೊ ನಾವು ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದಿಷ್ಟು ಪ್ರಾಬ್ಲಮ್ಗಳನ್ನ, ಸಾಧ್ಯವಾದಲ್ಲಿ ಸಿಮ್ಯುಲೇಷನ್ಸ್ಗಳನ್ನ ನೋಡ್ತಾ ಹೋಗೋಣ. ಇದು ಇವತ್ತಿನ ವಿಜ್ಞಾನದ ತರಗತಿಯಾಗಿತ್ತು. ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.